ಪ್ರಿಯ ವೀಕ್ಷಕರೇ, ಪುನರ್ವೇಜು ಸಂಸ್ಕಾರ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ಕೊರೋನಾದಿಂದ ಆರ್ಥಿಕ ಸಂಕಷ್ಟವನ್ನು ಎದುರಿಸ್ತಾ ಇದ್ದೇವೆ. ಹಾಗೆಯೇ ಮಕ್ಕಳಿಗೆ ಶಾಲಾ ಕಾಲೇಜುಗಳು ತೆರೆಯದೆ ಪೋಷಕರಲ್ಲೂ ಕೂಡ ಆತಂಕ ಮನೆ ಮಾಡಿತ್ತು. ಆದರೆ ಈಗ ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿಯ ಪ್ರಕಾರ ರಾಜ್ಯದಲ್ಲಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ LKG ಮತ್ತು UKGಯನ್ನು ಪ್ರಾರಂಭಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಇದೇ ಶೈಕ್ಷಣಿಕ ವರ್ಷದಿಂದ ರಾಜ್ಯದಲ್ಲಿನ 276 ಸರ್ಕಾರಿ ಶಾಲೆಗಳಲ್ಲಿ LKG ಮತ್ತು UKGಯನ್ನು ಆರಂಭಿಸಲು ಸಚಿವ ಸಂಪುಟ ಅನುಮೋದನೆಯನ್ನು ಸಹ ನೀಡಿದೆ. ಹಾಗೆಯೇ ವೀಕ್ಷಕರೇ, ಲಾಕ್ಡೌನ್ನಿಂದಾಗಿ EMIಯನ್ನು ಕಟ್ಟಲು ಪರದಾಡ್ತಾ ಇದ್ದಂತಹ ಸಾಲಗಾರರಿಗೆ supremecourt ಸಿಹಿಯಾದ ಆದೇಶವೊಂದನ್ನು ನೀಡಿದೆ. ಲಾಕ್ಡೌನ್ ಸಮಯದಲ್ಲಿ ಸಂಕಷ್ಟವನ್ನು ಅನುಭವಿಸಿ ಮಾಡಿದ್ದ ಸಾಲಕ್ಕೆ EMI ಕಟ್ಟಲು ಎಲ್ಲ ಸಾಲಗಾರರು ಪರದಾಡ್ತಾ ಇದ್ರು. ಆದ್ದರಿಂದ ಬ್ಯಾಂಕ್ಗಳು ಮುಂದಿನ ಆದೇಶ ಹೊರಬೀಳುವವರೆಗೂ ಯಾರನ್ನೂ ಸುಸ್ತಿದಾರರು ಎಂದು ಘೋಷಣೆಯನ್ನ ಮಾಡಬಾರದು ಎಂದು ಬ್ಯಾಂಕುಗಳಿಗೆ supremecourt ಮಧ್ಯಂತರ ಆದೇಶವನ್ನು ನೀಡಿದೆ. ಹಾಗೆಯೇ ಪ್ರಧಾನಿ narendramodi ಉಳಿತಾಯ ಮಾಡಿದ್ದಂತಹ ಹಣ ಮತ್ತು ತಮಗೆ ಬಂದಿದ್ದಂತಹ ಉಡುಗೊರೆಗಳನ್ನು ಹರಾಜು ಮಾಡಿ ಸಂಗ್ರಹವಾದ 130 ಕೋಟಿ ರು ಹಣವನ್ನು ವಿವಿಧ ಯೋಜನೆಗಳಿಗೆ ದೇಣಿಗೆಯಾಗಿ ನೀಡಿದ್ದಾರೆ ಎಂದು ಪ್ರಧಾನಿ ಕಚೇರಿ ಈ ಮಾಹಿತಿಯನ್ನು ನೀಡಿದೆ.